ಮಹಿಳೆಯರಿಗೆ ಇವತ್ತು ಗುಡ್ ನ್ಯೂಸ್ ಕೊಟ್ಟಿದೆ ಅಂತಲೇ ಹೇಳ್ಬೋದು ಸರ್ಕಾರ. ಅಂದರೆ ಕೆಲಸದ ಅವಧಿಯಲ್ಲಿ ಮುಟ್ಟಿನ ದಿನ ಅಂದರೆ ಸಂಬಳ ಸಹಿತ ರಜೆಯನ್ನು ಘೋಷಣೆ ಮಾಡಿರುವಂಥದ್ದು, ಏನು ಹೇಳ್ತೀರಿ?
ಮೊದಲನೇದಾಗಿ ನಾನು Karnataka ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯರವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಒಂದು ಪ್ರಪೋಸಲನ್ನು ಕ್ಯಾಬಿನೆಟ್ನ ಎದುರಿಗೆ ಇಟ್ಟಂಥ ಕಾರ್ಮಿಕ ಸಚಿವರಾಗಿರುವಂಥ ದಾದಾ ಸಂತೋಷ್ ಲಾಡ್ ಅವರಿಗೆ ಅಭಿನಂದನೆಗಳನ್ನು ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ, ನಾಡಿನ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಮಹಿಳೆಯರಿಗೆ ಇದು ಎಷ್ಟು ಉಪಯೋಗ ಆಗುತ್ತೆ ಅನ್ನುವಂಥದ್ದು ಯಾವಾಗಲೂ ಕೂಡ, ಅಂದರೆ ಈ ಹಿಂದೆನೂ ಕೂಡ ಚರ್ಚೆ ಆಗ್ತಾ ಇತ್ತು. ನಮಗೆ ನಾಲ್ಕು ದಿನ ಅಂದರೆ ರಜೆ ಕೊಡುವಂಥದ್ದು ಅಥವಾ ವೇತನ ಸಹಿತ ರಜೆ ಕೊಡುವಂತಹ ಒಂದು ಪ್ರಪೋಸಲ್ ಕೂಡ ಇಟ್ಟಿರುವಂಥದ್ದು. ಈಗ ಒಂದು ತಿಂಗಳು ತಿಂಗಳಲ್ಲಿ ಒಂದು ದಿನ ಸಿಕ್ಕಿರುವಂಥದ್ದು ಎಷ್ಟು ಉಪಯೋಗ ಆಗುತ್ತೆ ಇದು ಮಹಿಳೆಯರಿಗೆ?
ಸಾಕಷ್ಟು ಜನ ನಾನು ಮಹಿಳೆಯರನ್ನ ನೋಡಿದ್ದೀನಿ. ಅಂದರೆ ಮುಟ್ಟಿನ ಸಂದರ್ಭದಲ್ಲಿ ಯೂಶುವಲಿ ಕ್ರ್ಯಾಂಪ್ಸ್ ಇರುತ್ತೆ, ನೋವುಗಳಿರುತ್ತೆ, ಮತ್ತು ನಡೆದಾಡೋದಕ್ಕೆ ಸಮಸ್ಯೆ ಆಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಒಂದು ದಿನ ರಜೆಯನ್ನು ಘೋಷಣೆ ಮಾಡಿರುವಂಥದ್ದು ತುಂಬ ಅಭಿನಂದನೀಯ ವಿಚಾರ. ಇದು ಹೆಣ್ಣು ಮಕ್ಕಳ ಪರವಾಗಿ ನಿಂತಹ ಸರ್ಕಾರದ ಮತ್ತೊಂದು ದಿಟ್ಟವಾದಂಥ ಹೆಜ್ಜೆ. ಒಂದು ದಿನ ರಜೆಯನ್ನು ಕೊಡೋದ್ರ ಮೂಲಕ ಕೇವಲ ಸರ್ಕಾರಿ ಕಚೇರಿಗಳಲ್ಲ, ಪ್ರೈವೇಟ್ ಕಚೇರಿಗಳಲ್ಲೂ ಕೂಡ, ಪ್ರೈವೇಟ್ ಸೆಕ್ಟರಲ್ಲೂ ಕೂಡ ಒಂದಿನ ಮ್ಯಾಂಡೇಟ್ರಿಯಾಗಿ ರಜೆಯನ್ನು ಕೊಡಬೇಕು ಅಂತ ಹೇಳಿರೋದು ಇದು ಹೆಣ್ಣು ಮಕ್ಕಳಿಗೆ ಒಂದು ಬಹುದೊಡ್ಡ ವರದಾನ. ಎಷ್ಟೋ ಜನ ಹೆಣ್ಣು ಮಕ್ಕಳು ಆ ಮುಟ್ಟಿನ ಸಂದರ್ಭದಲ್ಲಿ ಆಫೀಸ್ಗಳಿಗೆ ಹೋಗೋಕ್ಕಾಗದೆ ಬಯಸ್ಕೊಂಡಿರುವಂಥ ನಿದರ್ಶನಗಳು, ಆ ಫೀಲಿಂಗ್ಸ್ಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ತುಂಬ ಇದು ಒಂದು ಅದ್ಭುತವಾದಂಥ, ಪದಗಳಲ್ಲಿ ವರ್ಣಿಸಕ್ಕಾಗದೇ ಇರುವಂಥ ಒಂದು ಕಾಯ್ದೆ ಇದು. ಸೊ ಮತ್ತೆ ಯಾರು ರಜೆ ಕೊಡಲ್ಲ ಅಂತ ಕೆಲವೊಂದು ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಹೇಳಿದ್ರು ಕೂಡ ಅಂಥವ್ರಿಗೆ ಶಿಕ್ಷೆಯನ್ನು ವಿಧಿಸುವಂಥ, ದಂಡವನ್ನು ವಿಧಿಸುವಂಥ ಒಂದು ಅಂಶ ಕೂಡ ಕಾಯ್ದೆನಲ್ಲಿ ಇರುವಂಥದ್ದು ತೀರಾ ಸ್ವಾಗತಾರ್ಹವಾದಂಥ ವಿಷಯ.
ಎಸ್, ಓಕೆ. ಈಗಾಗಲೇ ಏನು ರಾಜ್ಯದ ಕಾರ್ಮಿಕರಿಗೆ ಒಂದಲ್ಲ ಒಂದು ಯೋಜನೆಗಳನ್ನು ತಂದಿರುವಂತಹ ಸಂತೋಷ್ ಲಾಡ್ ಅವರು, ಕಾರ್ಮಿಕ ಸಚಿವರು, ಈ ಸಂದರ್ಭದಲ್ಲಿ ಅವರಿಗೆ ನೀವೇನು ಹೇಳಿಕ್ ಬಯಸ್ತೀರಿ ಕೊನೆಯದಾಗಿ?
Thank you ದಾದಾ. ಈ ನಾಡಿನ Karnataka ದ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ದಾದಾ ಸಂತೋಷ್ ಲಾಡ್ರವರಿಗೆ ತುಂಬು ಹೃದಯದ ಧನ್ಯವಾದಗಳು. ಅವರು ಸದಾಕಾಲ ಕಾರ್ಮಿಕರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ರು. ಯೂಶುವಲಿ ಕಾರ್ಮಿಕರು ಅಂದ ತಕ್ಷಣ ಬರೀ ಗಂಡು ಮಕ್ಳು ಇರ್ತಾರೆ ಅಂತ ಎಲ್ಲರೂ ಅನ್ಕೊಂತಾರೆ. ಆದ್ರೆ ಈ ದೇಶದಲ್ಲಿ ಇರುವಂಥ ಎಪ್ಪತ್ತೈದು ಪರ್ಸೆಂಟ್ ಹೆಣ್ಣು ಮಕ್ಕಳೆಲ್ಲರೂ ಕಾರ್ಮಿಕರೇ. ಒಂದಲ್ಲ ಒಂದು ರೀತಿನಲ್ಲಿ ಕೆಲಸದಲ್ಲಿ ತೊಡ್ಕೊಂಡು ದುಡಿತಾ ಇರ್ತಾರೆ. ಅವರ ಕಷ್ಟ ಕಾರ್ಪಣ್ಯಗಳನ್ನ ಈ ಎಸ್ಪೆಷಲಿ ಈ ಮುಟ್ಟಿನ ನೋವಿನ ವಿಷಯನಂತೂ ಯಾರ ಕೈಲೂ ಹೇಳ್ಕೊಳಕ್ಕಾಗದೆ ಸಂಕೋಚವನ್ನ ಪಡುವಂಥ ಸಂದರ್ಭದಲ್ಲಿ ಒಬ್ಬ ಅಣ್ಣನ ಸ್ಥಾನದಲ್ಲಿ ನೀವು ನಿಂತು Karnataka ದ ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ಅದ್ಭುತವಾದಂಥ ಕಾಯ್ದೆಯನ್ನ ಜಾರಿಯಾಗೋ ರೀತಿಯಲ್ಲಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದ್ದೀರಾ, ನೋಡ್ಕೊಂಡಿದ್ದೀರಾ. ನಿಮಗೆ ನಮ್ಮೆಲ್ಲರ ಪರವಾಗಿ ಒನ್ಸ್ ಅಗೈನ್ ಕಂಗ್ರ್ಯಾಚುಲೇಷನ್ಸ್.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.